ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನನ್ನ ಗಾರ್ಡನ್ನಾಗ ನಿಮಗೆಲ್ಲರಿಗೂ ಸ್ವಾಗತ. ನೋಡ್ರಿ ಎಷ್ಟು ಚೆನ್ನಾಗಿ ಹೂ ಬಂದವ, ಹೂ ಅರಳಬೇಕು. ನೋಡ್ರಿ ಮೊಗ್ಗೆ ಅಂತೂ ಫುಲ್ ತುಂಬ ಹೋಗಿದೆ, ತುಂಬ ಮೊಗ್ಗೆಗಳು. ಸೊ ಇದು ಗಿಡ ಭಾಳ ಒಂದು ಇದ್ರನಾಗಿತ್ತು, ಏನಂತಾರೆ, ಕೆಟ್ಟ ಕಂಡೀಷನ್ ಆಗಿತ್ತು. ಬಟ್ ಇವಾಗ ಅದು ಚೆನ್ನಾಗಾಗ್ಯದ. ಮತ್ತು ಇಲ್ಲಿ ನೋಡ್ರಿ, ಇದರಲ್ಲೂ ಡೈಲಿ ಹೂಗಳು ಬಿಡ್ತಾನೆ ಅದ. ಸದ್ಯಕ್ಕೆ ನಾನು ಮಳೆ ಬಂದದ ಅಷ್ಟೇ, ಜೋರಾಗಿ ಏನು ಬಂದಿಲ್ಲ, ಸುಮ್ಮನೆ ಸಣ್ಣ ಸಣ್ಣಾಗಿ ಉದುರುತ್ತಲ್ಲ ಆ ಥರ ಮಳೆ ಎಲ್ಲ ಬಂದದ. ಆಮೇಲೆ ನಿಮಗಿಲ್ಲಿ ಮಾರ್ನಿಂಗ್ ಗ್ಲೋರಿ ಫ್ಲವರ್ಸ್ ನೋಡ್ರಿ, ಚೆನ್ನಾಗಿ ಅರಳ್ಕೊಂಡು ನಿಂತವ ಮಾರ್ನಿಂಗ್ ಗ್ಲೋರಿ ಫ್ಲವರ್ಸು ನೋಡಿ. ಫ್ಲವರ್ಸ್ ರೇನ್ ಇಲ್ಲಿ ದೊಡ್ಡ ಸೈಜಿಂದ ಇದು, ಇದು ಸಣ್ಣದು ಇದರಲ್ಲೇನೆ. ಸೊ ಇದರಲ್ಲೇ ಸಣ್ಣದಾದ್ರೂ ಒಂಥರ ಪಿಂಕ್ ಇದೆ, ಅದೊಂಥರ ಪಿಂಕ್ ಇದೆ ಇದು. ಸೊ ಇದು ಒಂದು ಗಾರ್ಡನ್ ಅವಸ್ಥೆ ಇಲ್ಲಿರೋದು. ನಾನು ಏನು ಗಾರ್ಡನಲ್ಲಿ ಜಾಸ್ತಿ ಕೆಲಸ ಮಾಡ್ತಾಯಿಲ್ಲ, ಯಾಕೆಂದ್ರೆ ನಾನು ಒಂದೊಂದೇ ಒಂದೊಂದೇ ಸ್ವಲ್ಪ ಕಮ್ಮಿ ಮಾಡ್ಬೇಕು. ಇವಾಗ ಕಮ್ಮಿ ಮಾಡಿ ಹೊಸ ಮನೆ ಕಡೆ ತೊಗೊಂಡೋಗ್ಬೇಕಲ್ಲ, ಹಾಗಾಗಿ ನಾನೇನು ಜಾಸ್ತಿ ಇದು ಮಾಡ್ತಾಯಿಲ್ಲ. ಒಂದಿಷ್ಟು ಇವನ್ನ ಈ ಗಿಡಗಳ ಶಾವಂತಿಗೆ ಮತ್ತು ಈ ದಾಸವಾಳ ಗಿಡಗಳಿಗೆ ಒಂದು ಸ್ವಲ್ಪ ನಾನು ಬೇರೆ ಒಂದು ವ್ಯವಸ್ಥೆ ಮಾಡ್ತೀನಿ. ಸಣ್ಣ ಅಂದರೆ ಒಂದಿಷ್ಟು ಕಟಿಂಗ್ ಹಾಕ್ಕೊಂಡಿರ್ತೀನಿ, ಅಥವಾ ಒಂದಿಷ್ಟು ಸ್ವಲ್ಪ ಬೇರೆ ವ್ಯವಸ್ಥೆ ಮಾಡ್ಕೊತೀನಿ. ಇವಕ್ಕೆಲ್ಲ ಫ್ರೆಶಸ್ ಕಟಿಂಗ್ಸ್ ಹಾಕ್ಕೊಂಡು ಇದ್ರದ್ದೊಂದು ಕಟಿಂಗ್ ಹಾಕೋಣ ಇವತ್ತು. ಈ ಊಟ್ರದೆಲ್ಲ ಒಂದೊಂದೊಂದು ಕಟಿಂಗ್ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ರೆಡಿ ಮಾಡಿಕೊಂಡು ಹೊಸ ಹೊಸ ಗಿಡಗಳನ್ನ ಮಾಡ್ಕೊತೀನಿ. ಅವನ್ನ ಮಾತ್ರ ನಾನು ಚೆಂದಾಗಿ ರಿಪೋರ್ಟಿಂಗ್ ಅದು ಮಾಡಿಕೊಂಡು ಇದು ಮಾಡ್ಬೇಕಂತ ಮಾಡೀನಿ. ಜಸ್ಟ್ ಹಿಂಗೆ ಹಚ್ಬಿಟ್ಟಿನಿ ನೋಡ್ರಿ ನಾನು. ಸೊ ಇದು ನನ್ನ ಒಂದು ಗಾರ್ಡನಲ್ಲಿ ಆಗಿರೋಂಥ ಹೊಸ ಹೂ ನೋಡ್ರಿ, ಎಷ್ಟು ಚಂದ ಐತೆ ಅಂತದು. ಆ್ಯಕ್ಚುಲಿ ಇದು ಕಲರ್ ಏನೈತಲ್ಲ, ಈ ಕಲರ್ ಒಂಥರ cream orange pink, cream orange pink, so ಮೂರನ್ನು ಮಿಕ್ಸ್ ಆಗಿ ಬಂದಿರೋಂಗದ ನೋಡ್ರಿ, ಎಷ್ಟು ಚಂದದ. ಸೊ ಇದೇನಾರ ಪಾಲಿನೇಷನ್ ಆದ್ರೆ ಸೀಡ್ಸ್ ಹಾಕ್ತವೇನು ಅಂಥೇಳಿ ನೋಡ್ತೀನಿ ನಾನು, ಯಾಕಂದರೆ ಎರಡವ ಇವು ಒಳಗಿಂದು. ಮಳೆ ಬೇರೆ ಬರ್ಲಿಕತ್ತದ.
ನೋಡೋಣ. ಸೊ ಇದೊಂದು ಹೂವು ನಿನ್ನೆ ಅರಳಿತ್ತು, ಸೊ ಅದು ಹೋಗ್ಬಿಟ್ಟಿತ್ತು. ಸೊ ಇನ್ನು ನಾನೊಂದೊಂದು ಸ್ವಲ್ಪ ನಾಲ್ಕು ನಾಲ್ಕು ಹೂವು ಕಡಿತೀನಿ. ಹೊಸ ಹೂವು, ಹೊಸ ರೈನ್ ಲಿಲ್ಲಿನಾಗೂ ಫ್ಲವರ್ಸ್ ಬಂದವು, ನಿನ್ನೆನೂ ಬಂದಿದ್ವು. ಸ್ವಲ್ಪ ನನಗೆ ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಅನಾನುಕೂಲ ಆಗಿದ್ದರಿಂದ ನಾನು ಮಾಡಲಿಲ್ಲ. ಆಮೇಲೆ ಹೂಗಳು ಎಲ್ಲದರಲ್ಲೂ ಅಷ್ಟೇ ಚೆಂದ ಹೂಗಳು ಬರ್ತಾನೆ ಇದಾವೆ. ಸೊ ಇವಾಗ ನಾನು ಏನು ಮಾಡಕತ್ತೀನಿ ಅಂದರೆ, ಇವಾಗ ಸದ್ಯಕ್ಕೆ ತೊಂಡೆಕಾಯಿ ಕರ್ಕೊಂಡು ಹೋಗಬೇಕು, ಅದಕ್ಕೆ ಬಂದೆ ನಾನು ಆ್ಯಕ್ಚುಲಿ. ತೊಂಡೆಕಾಯಿ ಕರ್ಕೊಂಡು ಮತ್ತು ಡಬಲ್ ಪೆಟಲ್ ಮಾರ್ನಿಂಗ್ ಗ್ಲೋರಿ ನೋಡ್ರಿ ಇಲ್ಲಿ, ಡಬಲ್ ಗ್ಲೋರಿನಲ್ಲೂ ಚೆನ್ನಾಗಿ ಗಿಡಗಳು. ಸೊ ಸ್ವಲ್ಪ ಹುಲ್ಲದು ಆಗಲಿಕ್ಕೆ ಬಿಡಬಾರ್ದು ಅಷ್ಟೇ. ಸ್ವಲ್ಪ ಹುಲ್ಲದು ಆದವು ಅಂದರೆ ಸ್ವಲ್ಪ ಕಷ್ಟ. ನಾನು ಒಂದಿಷ್ಟು ಮತ್ತೆ ಬಂದ್ವು ನೋಡ್ರಿ ನನ್ನ ಪಕ್ಷಿಗಳು ಎಷ್ಟು ಚೆನ್ನಾಗಿ ಶಬ್ದ ಮಾಡ್ತಾವೆ ಬೆಳಗ್ಗೆ ಬೆಳಗ್ಗೆ. ಆಮೇಲೆ ಇಲ್ಲಿ ನೋಡ್ರಿ, ಈ ಸತಿ ಮತ್ತೆ ಇವು ಡ್ರ್ಯಾಗನ್ ಡ್ರ್ಯಾಗನ್ ಏನೈತಲ್ಲ, ಹಣ್ಣು ಕಾಯಿ ಸ್ವಲ್ಪ ದೊಡ್ಡ ಆಗ್ಲಿಕತ್ತಾವ. ಮತ್ತು ತಿರುಗಿ ಇಲ್ಲಿ ಹೊಸದು ಬಂದದ ನೋಡ್ರಿ, ಹೊಸದು ಹೊಸ ಮೊಗ್ಗಿ ಇಲ್ಲೊಂದಿದೆ, ಅಲ್ಲೊಂದಿದೆ, ಆಮೇಲೆ ಇಲ್ಲೊಂದಿದೆ. ಇಲ್ಲಿ ಮೊಗ್ಗಿಗಳು ನೋಡ್ರಿ, ಇಲ್ಲೊಂದಿದೆ ಅಲ್ಲೊಂದಿದೆ, ಹಂಗೆ ಬರ್ತಾ ಇದಾವ. ಸೊ ಇಲ್ಲೊಂದು ಇಲ್ಲೊಂದು ಆಮೇಲೆ ಇಲ್ಲೊಂದು, ಆಮೇಲೆ ತಿರ್ಗಾ ಅಲ್ಲೊಂದು ಕೆಳಗೊಂದು ಬಂದದ ನೋಡಿದ್ದಿಲ್ಲ ನೋಡ್ರಿ, ಕೆಳಗೊಂದು ಅಲ್ಲಿ ಆಲ್ರೆಡಿ ಒಂದು ಕಾಯಿ ಆಗ್ಲಿಕತ್ತದೆ. ಈ ಗಿಡದಲ್ಲಿ ಚೆನ್ನಾಗಿ ಬರ್ತವೆ ಈ ಗಿಡ. ಇನ್ನು ಅದಕ್ಕೆ ಹೋಲಿಸಿದ್ರೆ ಇದರಲ್ಲಿ ಜಾಸ್ತಿ ಇದಾವೆ. ಆಮೇಲೆ ಇದರಲ್ಲೂ ಅಷ್ಟೇ ಇಲ್ಲಿ ನೋಡ್ರಿ, ಇಲ್ಲೊಂದು ಬರ್ಲಿಕತ್ತದೆ. ಆಮೇಲೆ ಅಲ್ಲೋಯ್ತದಪ್ಪ ಅದು, ಅಲ್ಲೊಂದಿದೆ. ಸೊ ಹಂಗೆ ಕಂಟಿನ್ಯೂಯಸ್ ಆಗಿ ಇದ್ರನ್ನಲ್ಲೂ ಬರ್ಲಿಕತ್ತವ. ಸೊ ಮೇನ್ ನಾನು ಇದಕ್ಕೆ ಏನು ಮಾಡಿದೆ ಅಂದರೆ ಸ್ವಲ್ಪ ಕಿಚನ್ ವೇಸ್ಟ್ ಹಾಕಿದೆ ಮೊನ್ನೆ. ಕಿಚನ್ ವೇಸ್ಟ್ ಹಾಕಿದೆ, ವೇಸ್ಟನ್ನೇ ಹಾಕೀನಿ ನಾನು, ವೇಸ್ಟನ್ನ ಗೊಬ್ಬರ ಮಾಡೇನು ಹಾಕಿಲ್ಲ. ಸೊ ಡೈರೆಕ್ಟ್ ಕಿಚನ್ ವೇಸ್ಟನ್ನೇ ನಾನು ಇದಕ್ಕೆ ಹಾಕೀನಿ. ಸೊ ಅದರಲ್ಲಿಂದನೂ ಒಳ್ಳೆ ಕಾಯಿಗಳು ಬರ್ಲಿಕತ್ತಾವ ಅನ್ಕೋತೀನಿ ನಾನು. ಇಲ್ಲಿ ನೋಡ್ರಿ ಇಲ್ಲೊಂದಿದೆ, ಇದನ್ನು ನಾನು ನೋಡಿಲ್ಲ. ಕಾ ಹೂವು ಕೊಳೆತು ಬಿಟ್ಟದೆ. ಎಷ್ಟಿದೆ ಟೋಟಲ್? ಎರಡು, ಇದು ಮೂರು, ನಾಲ್ಕು, ಐದು, ಆರು, ಆರು ಮತ್ತು ಹೂಗಳಿದಾವೆ. ಅದರಲ್ಲಿ ಏನೂ ಹೇಳಲಿಕ್ಕೆ ಬರಲ್ಲ, ಒಂದು ಎರಡು ಅಥವಾ ಉದುರಿದ್ರು ಉದುರ್ಬೋದು. ಇದು ನಾನು ಪೂರ್ತಿ ಇವತ್ತು ಪೀಸ್ ಪೀಸ್ ಮಾಡಿಬಿಡ್ತೀನಿ, ಇವತ್ತು ಅಥವಾ ನಾಳೆ ಪೂರ್ತಿ ತೆಗೆದುಬಿಡ್ತೀನಿ ಗಿಡ. ಯಾಕಂದರೆ ಸೀಡ್ಸ್ ಸೀಡ್ ಹಾಕಿದ್ದಲ್ಲ, ಇದು ಬಂದಿಲ್ಲ, ಆಮೇಲೆ ಬರೋದು ಇಲ್ಲ ಅನ್ಕೋತೀನಿ. ಅಷ್ಟು ವರ್ಷ ಆಯ್ತು ಸುಮ್ಮನೆ. ಈಗ ಹೆಂಗೂ ನನ್ನ ಗಿಡ ತೆಗೆಯೋದು ಟೈಮ್ ಬಂತಲ್ಲ, ನನಗೂ ವೆಯ್ಟ್ ಮಾಡಿ ಕಾಯ್ದು ನೋಡಬೇಕಂತಿತ್ತು. ಬಟ್ ಇವಾಗ ಬ ಇಲ್ಲ, ಆ ಸಿಚುವೇಷನಲ್ಲಿ ನಾನು ಇಲ್ಲ, ತೆಗೆದುಬಿಡ್ತೀನಿ ನಾನೀಗ.
ಇದು ರೆಡ್ ಕಲರ್ದು. ಸೊ ಇದು ರೆಡ್ ಕಲರ್. ಇದರಲ್ಲಿನೇ ಸ್ವಲ್ಪ ಹೂವುಗಳು ಡಿಲೇ ಇದರಲ್ಲಿ ಸ್ವಲ್ಪ ಬರೋದು, ಬಟ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ಸ್ವಲ್ಪ ಕಮ್ಮಿ ಬಂದರೂ ನೋಡ್ರಿ ಈ ಥರ ಒಣಗ್ತಾವೆ. ಇಲ್ಲಿ ಇಲ್ಲಿ ಒಣಗಿತ್ತಲ್ಲ, ಹಂಗೆ ಒಣಗಿದ್ದೇ ಜಾಸ್ತಿ ಇದಾವೆ. ಇಲ್ಲಿ ಕಾಯಿಗಳಿದಾವೆ ನೋಡಿರಿ. ಸೊ ನಾನು ನೋಡ್ತೆ. ಆಮೇಲೆ ಇದ್ರ ಕಟಿಂಗು ಮಾಡ್ಬೇಕು ಅನ್ಕೋತೀನಿ ಸಿಕ್ಕಾಪಟ್ಟೆ. ಸ್ವಲ್ಪ ಕಟಿಂಗ್ ಎಲ್ಲ ಮಾಡಿದ್ರೆ ಆಯಿತು. ಸೊ ಇದು ಎಷ್ಟು ಉದ್ದ ಬೆಳ್ಕೊಂಬಿಟ್ಟದ ನೋಡೇ ಇಲ್ಲ ಗಿಡ. ಕೆಲವೊಂದಿಷ್ಟು ಸೀಡ್ಸು, ಯಾಕಂದರೆ ಮಳೆ ಬರ್ಲಿಕ್ಕತ್ತದಲ್ಲ, ಸ್ವಲ್ಪ ಏನೋ ಸಿಗುತ್ತೆ ಒಂದಿಷ್ಟು ಫ್ರೆಶ್ ಸೀಡ್ಸು. ಆಮೇಲೆ ಮತ್ತೆ ಕೆಲವೊಂದು ಸಿಗೋದಿಲ್ಲ. ನನಗೆ ನಿನ್ನೆ ಒಬ್ಬರು ಮೊದಲು ಸೀಡ್ಸ್ ತೊಗೊಂಡಿದ್ದರು ಅವ್ರು, ಈಗೆಲ್ಲ ಈ ಸತಿ ನಾನು ಸೀಡ್ಸ್ ಅಂಥೇಳಿ ನಾನು ಹಾಕಿದ್ನಲ್ಲ, ಸೊ ಅದಕ್ಕೆ ಮತ್ತೆ ಅವರು ಮೆಸೇಜ್ ಮಾಡಿದರು, ಲಾಸ್ಟ್ ಟೈಮ್ ಸೀಡ್ಸ್ ಎಲ್ಲ ಜರ್ಮಿನೇಟ್ ಆಗಿವಂತೆ, ಅವ್ರಿಗೆ ಇನ್ನೊಂದು ಸ್ವಲ್ಪ ಸೀಡ್ಸ್ ಬೇಕಂಥೇಳಿ ಮತ್ತೆ ಕಳಿಸಿದ್ರು, ಮೆಸೇಜ್ ಮಾಡಿದರು ನನಗೆ. ಸೊ ಸೀಡ್ಸು ನಾನು ಫ್ರೆಶ್ನೇ ಕಳಿಸಿರ್ತೀನಿ, ಯಾವುದು ಇಟ್ಕೊಂಡಿದ್ದು ಹಳೇದು ನಾನು ಕಳ್ಸೋಕ್ಕೆ ಹೋಗಲ್ಲ. ಹಾಗಾಗಿ ಜರ್ಮಿನೇಷನ್ ರೇಟ್ ಯಾವಾಗೂ ಜಾಸ್ತಿನೇ ಇರ್ತದೆ ಮತ್ತು ಚಂದನೂ ಇರ್ತದೆ. ಸುಮ್ಮನೆ ಬೇಕಾಬಿಟ್ಟಿ ಅಂಥೇಳಿ ನಾನೇನು ಕೊಡ್ಲಿಕ್ಕೆ ಹೋಗಂಗಿಲ್ಲ. ಚೆನ್ನಾಗಿ ಕೊಟ್ಟರೆ ಚೆನ್ನಾಗಿ ಹೆಸ್ರು ಹೇಳ್ತಾರೆ, ಇಲ್ಲಾಂದ್ರೆ ಬೈಕೊಂತ ಹೋಗ್ತಾರೆ ಜನ ಅಂಥೇಳಿ ನಾನು ಇದು ಮಾಡಂಗಿಲ್ಲ. ಅದಕ್ಕೆ ಇದ್ದರೆ ಇದಾ ಅಂತ ಹೇಳ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬಿಡ್ತೀನಿ ನಾನು. ಸೊ ಇದು ಸೀಡ್ಸ್ ರೆಡಿ ಆಯ್ತು ನೋಡಿರಿ. ಸೊ ಇವೆರಡೂ ಸೀಡ್ಸ್ ರೆಡಿ ಆಯ್ತು. ಅದಕ್ಕೆ ಇವೆಲ್ಲ ಹಳೆ ಗಿಡಗಳು ಮತ್ತೆ ತೆಗೆದುಬಿಡ್ತೀನಿ ನಾನು. ಇವಾಗ ಬರೀ ನಾನು ಇದ್ರ ಗಿಡಗಳನ್ನು ಹಾಕ್ತೀನಿ, ಬರೀ ಸೇವಂತಿಗೆ ಮತ್ತು ದಾಸವಾಳ ಗಿಡಗಳು. ಅದನ್ನು ಬಿಟ್ಟರೆ ಸ್ವಲ್ಪ ಗಿಡಗಳನ್ನೆಲ್ಲ ತೆಗಿತೀನಿ. ಈ ಅಡೆನಿಯಮ್ ಗಿಡ ನಿನ್ನೆ ಒಬ್ಬರು ಒಂದು ತಗೊಂಡೋದ್ರು. ಸೊ ಅದೇ ರೀತಿ ಅಲ್ಲಿ ಇಲ್ಲಿ ಇದನ್ನು ಕಮ್ಮಿ ಆಗ್ಯಾವ ಇವು. ಆ್ಯಕ್ಚುಲಿ ಹೂವು ಚೆನ್ನಾಗಿ ಬಂದಾವೆ ಈ ಸರಿ. ಇಲ್ಲ ನೋಡ್ರಿ, ಚೆನ್ನಾಗಿ ಬಂದಾವೆ ಈ ಸತಿ, ಗ್ರೋತು ಚೆನ್ನಾಗಾಗೈತೆ. ಅದು ಸೀವೀಡ್ ಹಾಕೋದ್ರಿಂದ ಭಾರಿ ಗಿಡಗಳು ಮಾತ್ರ ಚೆನ್ನಾಗಿ ಬೆಳೀತಾವೆ. ಸೀವೀಡಿಂದನೇ ಸಾಕಷ್ಟು ಗಿಡಗಳು ಚೆನ್ನಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗ್ತಾವೆ. ಸೊ ಇದರಲ್ಲಿ ಮೇಲೆ ಕಟ್ ಮಾಡೋದ್ಮೇಲೆ ಸೈಡಿಗೆ ಒಂದು ಸ್ವಲ್ಪ ಹೊಡಿತಾ, ಇದು ಬೀಜದಿಂದ ಬಂದಿದ್ದು red colour. So red colour ಅದು. ಇಲ್ಲಿ ನೋಡಿರಿ ಹೂಗಳೆಲ್ಲ ಚೆನ್ನಾಗಿ ಬಂದವ. ಬಟ್ ಇದ್ರದ್ದು ನಾನು ಈ ಸತಿ ಇದನ್ನೇ ತೊಗೊಂಡಿಲ್ಲ, ವೀಡಿಯೋಸೇ ತೊಗೊಂಡಿಲ್ಲ ಇದ್ರದ್ದು ಈ ಸರಿ, ಹಂಗಾಗಿ ಹೋಗೈತೆ. ಸೊ ಇದು ಫ್ಲವರ್ ಅಂತೂ ಎಷ್ಟು ದಿನ ಆಯಿತು, ಚೆನ್ನಾಗೈತೆ, ಒಂದು ವಾರ ಮೇಲೆ ಆಯಿತು. ಇವಂತೂ ಮುಟ್ಟಿದ್ರೆ ಹಿಂಗೆ ಭಾರ ಆಗಿರ್ತಾವಲ್ಲ, ಮುಟ್ಟಿದ್ರೆ ಸಾಕು ಹಿಂಗೆ ಬಿದ್ದುಬಿಡ್ತಾವೆ ಇವು. ಸೊ ಅದು ಸಿಂಗಲ್ ಪೆಟಲ್ದು, ಇವು ಡಬಲ್ ಪೆಟಲ್ದು. ಇದೇನು ಸೀಡ್ಸ್ ಆಗುತ್ತೇನೋ. ಆಮೇಲೆ ಇದು ವೈಟ್.
ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಇಲ್ಲಿ ನೋಡ್ರಿ, ಇದರಲ್ಲಿ ಹೀರೆಕಾಯಿ ಬಳ್ಳಿ ಎಷ್ಟು ಚೆನ್ನಾಗಿ ಫಾಸ್ಟ್ ಗ್ರೋತ್ ತೊಗೊಂಡ್ಬಿಡ್ತು ಗೊತ್ತಾ? ಇಲ್ಲಿ ನೋಡ್ರಿ, ಈ ಕಡೆ ಎಲ್ಲ ಬೆಳಿಲಿಕತ್ತದ. ಮತ್ತೆ ಇದನ್ನು ಹೀಗೆ ಮೇಲೆ ಏರಿಸ್ತೀನಿ ನಾನು. ಇಲ್ಲಿ ನೋಡ್ರಿ, ಇದರಲ್ಲಿನೂ ಅಷ್ಟೇ ನಾನು ಕಿಚನ್ ವೇಸ್ಟ್ ತಂದು ಹಾಕೀನಿ. ತೋರಿಸ್ಲಾ ನಿಮಗನ್ಸುತ್ತೆ? ಇಲ್ಲಿ ನೋಡ್ರಿ, ನಾನು ಎಲ್ಲ ಕಿಚನಾಗಿ ಬಂದಿರೋದು ವೇಸ್ಟ್ ಎಲ್ಲ ತಂದಿಲ್ಲ ಹಾಕೀನಿ ಆ್ಯಕ್ಚುಲಿ. ಅದರಿಂದ ನೋಡ್ರಿ ಎಷ್ಟು ಫಾಸ್ಟಾಗಿ ಇವು ಬೆಳಿಲಿಕತ್ತಾವ ಅಂಥೇಳಿ. ಇದನ್ನು ಹಿಂಗೆ ಇಲ್ಲೇ ಸುತ್ತ ಇಲ್ಲಿ ನೋಡ್ರಿ, ಇಲ್ಲೊಂದು ಬಂದದೆ, ಇಲ್ಲೊಂದು ಬಂದದೆ ಹೊಸದು, ಹೊಸ ಒಂದಿದು. ಸೊ ಅದನ್ನು ಈ ಕಡೆ ಮೇಲೆ ಸುತ್ಕೊಂಡ್ಬಿಡ್ತೀನಿ ನಾನು. ಅಲ್ಲಿ ಕುಂತಪ್ಪ ಬಂತು ಬರ್ಡ್. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.